ಮೂರು ತನಿಖೆಗಳು ಬೇಕಾ ಅವಶ್ಯಕತೆ ಇರಲ್ಲ, ಆಗ್ಬೇಕು. ಇದು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಬರೋದ್ರಿಂದ ಮುಖ್ಯಮಂತ್ರಿಗಳು ನೈತಿಕ ಹೊಣೆಯನ್ನ ಹೊರಬೇಕಾಗ್ತದೆ. ಬಿಟ್ಬಿಡಿ ಈ ಪುಸ್ತಕ ಗಿಸ್ತಕ ಎಲ್ಲ, ನಾನು ಕಾನೂನು ಗೀನೂನೆಲ್ಲ ಒಂದ್ಸರ ಸೈಡ್ಗೆ ಇಟ್ಬಿಡ್ತೀನಿ. ಕಾನೂನೆಲ್ಲ ಒಂದು ಸೈಡ್ಗೆ ಇಟ್ಬಿಡೋಣ, ಬೇಡ. ಕಾನೂನು ಪ್ರಕಾರ ನಿಮಗೆ ಕಾನೂನು ಪ್ರಕಾರ ಬರ್ತದೆ, ಅಪರಾಧಿ ಈ ಸರ್ಕಾರನೇ. ಆದರೆ ಕಾನೂನು ಬಿಟ್ಬಿಡಿ. ಒಬ್ಬ ನೈತಿಕ ಹೊಣೆಯನ್ನ ಹೊತ್ತು ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು. ನೈತಿಕ ಹೊಣೆ, ಕಾನೂನು ಬಿಟ್ಬಿಡಿ. ಒಬ್ಬ ನೈತಿಕ ಒಂದು ಅಧಿಕಾರ. ನಾನು ನಾನಿದ್ದಾಗ, ನಾನು ಮುಖ್ಯಮಂತ್ರಿ ಆಗಿದ್ದಾಗ, ನಾನು ಫೈನಾನ್ಸ್ ಮಿನಿಸ್ಟರ್, ನೂರ ಎಂಬತ್ತೇಳು ಕೋಟಿ ದಲಿತರ ಹಣ ಈ ತರ ಹೋಗಿದೆ ಅಂತ ಹೇಳಿದ್ರೆ ನನಗೆ ಅವಮಾನ ಇದು. ಒಂದು ಅಮಾಯಕ ಪ್ರಾಣನೂ ಕೂಡ ದಲಿತ ಪ್ರಾಣ ಆಗಿದೆ.
ಅಧ್ಯಕ್ಷರೇ, ಅಶೋಕ್ ಅವರೇ, ಅಶೋಕ್ ಅವರೇ, ಅಶೋಕ್ ಅವರೇ
ನಾನು ಮುಖ್ಯಮಂತ್ರಿಗಳು ಇದರ ನೇರವಾಗಿ ಅವರು ಮಾನಸಿಕವಾಗಿ ಮಾನಸಿಕವಾಗಿ ನೈತಿಕವಾಗಿ ಇಲ್ಲ ಇದಾಗಿದೆ ಅನ್ನೋದು ಪ್ರೂವ್ ಔಟ್ ಇದೆ.
ಅಲ್ಲ ಆಮೇಲೆ ಲಂಬಾಣಿ ಎಲ್ಲ ಕೂಡ ಆಗಿದೆ ಎಷ್ಟು
ನಾನು ಯಾರ್ಯಾರು ಏನೇನಿದ್ದಾರೆ ಅಂತ ಎಲ್ಲ ಹೇಳಿದ್ರು. ಅದಕ್ಕೆ ಮುಖ್ಯಮಂತ್ರಿಗಳು ಜವಾಬ್ದಾರಿ ನೈತಿಕ ಹೊಣೆಯನ್ನು ಹೊತ್ತು ರಾಜೀನಾಮೆ ಕೊಡಬೇಕು ಅಂತ ಆಗ್ರಹ ಮಾಡಿ ತಮಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಮಾನ್ಯ ಬಿ ವೈ ವಿಜಯೇಂದ್ರ
ಅವ್ರು ಕಳ್ಳ ಮಾಡ್ಯಾರ.
ಸಾಕಷ್ಟು
ಮಾಹಿತಿಯನ್ನ ಚೆಲ್ಲೋದಕ್ಕೆ ಪ್ರಯತ್ನ ಆದ್ರೆ ಅವರು ಕನ್ಕ್ಲೂಡ್ ಮಾಡುವಾಗ ರಾಜಕೀಯ ಉದ್ದೇಶದಿಂದ
ಬೋವಿ ನಿಗಮದಲ್ಲಿ ವಾಷಿಂಗ್ ಮಷೀನ್
ಸ್ಥಾನಕ್ಕೂ
ಅವಾಗ ಯಾಕೆ ಇಡೀ ಬರ್ಲಿಲ್ಲ, ತಾಂಡಾಗ ಬರ್ಲಿಲ್ಲ,
ಯಾವ ಕಾರಣಕ್ಕಾಗಿ? ಏನ್ ಕಾರಣ? That there is any wrong from the Chief Minister. ಆ ಕತೆ ಆದ್ರೆ ಆ ಕತೆ
ಕಾನೂನು ಸಚಿವರು ಮಾತಾಡ್ದು
ಬೋವಿಗಳು ದಲಿತರಯ್ಯ. ಆ ಒಡೆದರ ಹಗರಣ
ಅದರಲ್ಲಿ ಯಾವ ಡಿಸ್ಪ್ಯೂಟ್ ಮಾಡಬೇಕು ಏನೋ ಅವ್ನು ಹೇಳೋಣ.
ದೇವರಾಜ ಟರ್ಮಿನಲ್ ಬರ್ಲಿಲ್ಲ.
ಆದ್ರೆ ಅವ್ರು ಏನು ತಾವು ಕೊನೆ ಮಾಡಿದ್ರು, ಕನ್ಕ್ಲೂಷನ್ ಮಾಡಿದ್ರು, ಅದು ರಾಜಕೀಯ ದುರುದ್ದೇಶದ ಮಾತೇ ಹೊರತು ಯಾವುದೇ ರೀತಿಯಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಧು ಅಲ್ಲ ಅನ್ನೋದನ್ನ ಈ ಸಂದರ್ಭದಲ್ಲಿ ನಾನು ವಿರೋಧ ಪಕ್ಷದ ನಾಯಕರಿಗೆ ಹೇಳೋದಕ್ಕೆ
ಆಯ್ತು, ಕೂತ್ಕೊಳ್ಳಿ ಯತ್ನಾಳ್ ಅವರೇ, ಎಂ ಬಿ ಪಾಟೀಲ್.
ಸ್ಪಷ್ಟವಾಗಿ
ಶಿವಲಿಂಗೇಗೌಡ್ರೆ, ಶಿವಲಿಂಗೇಗೌಡ್ರೆ ಕೂತ್ಕೊಳ್ಳಿ.
ನಾನು ಮಾನ್ಯ ಅಧ್ಯಕ್ಷರೇ, ಮಾನ್ಯ ವಿರೋಧ ಪಕ್ಷದ ನಾಯಕರ ಮಾತು ಕೇಳಿದ್ವಿ.
ಆ ನೀವು ಕೂತ್ಕೊಳ್ಳಿ ಇವ್ರೆ, ನೀವು ಕೂತ್ಕೊಳ್ಳಿ ಅಲ್ಲಿ.
ಆಮೇಲೆ ಮಾತಾಡಲಿ, ಒಂದೇ ನಿಮಿಷ.
ಆಯ್ತು, ಕೂತ್ಕೊಳ್ಳಿ.
ನಾಗೇಂದ್ರ ಮಿನಿಸ್ಟರ್ ನಿಮ್ ಕೊಡುವ ಶಿವಲಿಂಗೇಗೌಡ್ರೆ, ಆ ಮಿನಿಸ್ಟರ್ ನಿಮ್ಗೀಗ
ಸಚಿವರು ಕೂತ್ಕೊಳ್ಳಿ.
ಗಂಭೀರವಾಗಿ ಕೇಳಿದ್ವಿ. ಅವ್ರ ಮಾತನ್ನು ನೋಡಿದ್ರೆ ಎಲ್ಲ ಅವರು ಗೃಹ ಮಂತ್ರಿ ಆಗಿದ್ದವರು, ಅರಗ ಜ್ಞಾನೇಂದ್ರ ಗೃಹ ಮಂತ್ರಿ ಆಗಿದ್ದವರು, ಗೃಹ ಮಂತ್ರಿಗಳಾಗಿ ಪೊಲೀಸ್ ಇಲಾಖೆಯನ್ನ ನಡೆಸಿರೋರು. ನಮ್ಮ ಪೊಲೀಸ್ ಇಲಾಖೆಯ ಎಸ್ ಐ ಟಿನೇ ಸರಿ ಇಲ್ಲ ಅಂತ ಹೇಳಿ ವಿರೋಧ ಪಕ್ಷದಲ್ಲಿ ಕೂತ್ಕೊಂಡು ವಾದ ಮಾಡ್ತಾ
S S I T
ಆಡಳಿತ ಅದನ್ನು ಬೆಂಬಲಿಸ್ತಾ ಹೋಗ್ತಕ್ಕಂಥ ರಾಜಕೀಯ ಅದರ ನೈತಿಕತೆ ಎಷ್ಟು ಮಟ್ಟಿಗಿದೆ?
ಆಯ್ತು, ಬೆಲ್ಲ
ಎಸ್ I T ಹೆಂಗ್ ಕೆಲಸ
ಅದರ the morality of the
ರೇವಣ್ಣ ಅವರು ಕೂತ್ಕೊಳ್ಳಿ, ಅರಗ ಜ್ಞಾನೇಂದ್ರ ಅವರೇ.
ಪೊಲೀಸ್ ಅಧಿಕಾರಿಗಳು ಸರಿ ಇದ್ದಾರೆ.
Whenever they are in ruling party, whenever
ನೀವು ಫ್ರೀ ಹ್ಯಾಂಡ್ ಕೊಡ್ಲಿಲ್ಲ, ಫ್ರೀ ಹ್ಯಾಂಡ್ ಕೊಡ್ಲಿಲ್ಲ,
ಆಯ್ತು, ಕೂತ್ಕೊಳ್ಳಿ ಈಗ.
how can they change their tongue?
ಅವ್ರ ಮೇಲೆ ಒತ್ತಡ ಹಾಕ್ತಾ ಇದ್ದೀರಿ.
ಅದು ಆ ರೀ ಈ ತರದ ಈ ತರದ ವಾದಗಳು
ಇಲ್ಲದ್ರೆ ನಲವತ್ತು ದಿವಸ ಬೇಕಾ ರಾಜೇಂದ್ರ
ಆಯ್ತು ಅರಗ ಜ್ಞಾನೇಂದ್ರ.
ಮತ್ತು ಅವರ ಮಾತುಗಳೆಲ್ಲವೂ ಕೂಡ ಆ ನೈತಿಕತೆ ನೈತಿಕತೆ, ದಲಿತರ ಪರವಾದಂತ ವಾದ ನೀವೆಲ್ಲ
ನೋಟಿಸ್ ಕೊಡ್ಲಿಕ್ಕೆ? ನಿಗಮದ ಅಧ್ಯಕ್ಷರಿಗೆ ನೋಟಿಸ್ ಕೊಡ್ಲಿಕ್ಕೆ ನಲವತ್ತು ದಿನ ಯಾಕೆ ಬೇಕು? ಎಸ್ I ಟಿಯನ್ನು ದುರ್ಬಳಕೆ ಮಾಡಿದ್ದೀರಿ ನೀವು.
ಆಯ್ತು ಅರಗ ಜ್ಞಾನೇಂದ್ರ
ಕೇಳಿ
ಅದಕ್ಕಾಗಿ
ಅವರೇ,
ರಾಜಕೀಯ ಪ್ರೇರಿತವಾದ ಮಾತನ್ನ ಬಿಟ್ಟು ದಲಿತರ ಬಗ್ಗೆ ಮೊಸಳೆ ಕಣ್ಣೀರನ್ನ ಬಿಡಿಸು, S C P T S P ಕಾಯ್ದೆ ಮಾಡ್ಬೇಕು ಅನ್ನೋದು ಬರ್ಲೇ ಇಲ್ವಾ ಇವ್ರಿಗೆ? ಈ ರಾಜ್ಯದ ಜನಸಂಖ್ಯೆಗೆ ಅನುಗುಣವಾಗಿ, ಈ ದೇಶದ ಅನಂತತೆಗೆ ಅನುಗುಣವಾಗಿ ಈ ಸಮುದಾಯ ಹಣ ಕೊಡಬೇಕು.
ಅದ್ರದ್ದು ಹೋಯ್ತಲ್ಲ ಹದಿನೈದು ಸಾವಿರ ಕೋಟಿ, ಹದಿನೈದು ಸಾವಿರ ಕೋಟಿ ಅದ್ರದ್ದು ಚೆಕ್ಕಲ್ಲ, ಹದಿನೈದು ಸಾವಿರ ಕೋಟಿ ಅದ್ರದ್ದು ಚೆಕ್ಕಲ್ಲ.
ಒಂದಿನ ಮಾತಾಡಿಲ್ಲ ಇವರು.
ಮಾದೇವಪ್ಪನವರೇ, S P ಕೊಡ್ಲಿಲ್ವಲ್ರಿ?
Never ever in history. Nineteen thirty two round table conference Baba Saheb civil right ಅಂತ ಹೇಳಿ ಬ್ರಿಟಿಷರ ಮುಂದೆ ವಾದ ಮಾಡಿದ್ದಾರೆ.
ಸ್ವಲ್ಪ ಕೇಳಿ, ಮಾಹಿತಿ ಕೇಳಿ ಇವ್ರೆ.
ಹೇಗ್ ಕೊಡ್ಬೇಕು? ಹತ್ತು ವರ್ಷದ ಕೇಂದ್ರ ಸರ್ಕಾರದಲ್ಲಿದ್ದಾರೆ. ಯಾಕೆ ಇವರು ದಲಿತರ ಬಗ್ಗೆ ಕಾನೂನು ತರಬೇಕಾಗಿ Why they
ಅಲ್ಲ ರೀ, ದಲಿತರ ಹಣವನ್ನ ಹದಿನೈದು ಸಾವಿರ
ಈ
correct
ಕೋಟಿ,
ಬರೀ ರಾಜಕೀಯವಾಗಿ ಮಾತಾಡ್ತೀರಿ. ರಾಜ್ ರಾಜಕೀಯ ನೀವು ಮಾತಾಡಿ. ನೀವು ನೈನ್ಟೀನ್ ರೌಂಡ್ ಟೇಬಲ್ ಕಾನ್ಫರೆನ್ಸ್ ಅಲ್ಲಿ
ಹದಿನೈದು ಸಾವಿರ ಕೋಟಿ ಹೊಡೆದ್ರಲ್ಲ ಗ್ಯಾರಂಟಿ.
ಅವರು ಮಾತಾಡಿ, ನಿಮ್ಗೆ ಏನು ಈಗ?
ನೀವು S C P T S P ನೀವು ಗ್ಯಾರಂಟಿ ಕೊಟ್ರಿ.
ಕೇಂದ್ರ ಸರ್ಕಾರದಲ್ಲಿದ್ರೆ ಮಾಡಕ್ಕಾಗಲ್ಲ, ಬೇರೆ ಸರ್ಕಾರದಲ್ಲಿ ಮಾಡಕ್ಕಾಗಲ್ಲ. S C P T S
ನಿಮಗೆ ಯಾವ ನೈತಿಕ ಹಕ್ಕು ಇಲ್ಲ.
ಬೋವಿ ನಿಗಮದಲ್ಲಿ ನಿಮ್ಮದೇ ಆದಂತ ಒಬ್ಬ ಶಾಸಕನ ಮೇಲೆ ಎಫ್ I R ಆಗಿದೆ, ಅದನ್ನ ಹೇಳ್ತೀವಿ ಆಮೇಲೆ. ನೀವು ನೀವು ಏನು ನಡೆದಿದೆ ವ್ಯವಹಾರಗಳು ಹೇಳೋದಕ್ಕೆ ಮಾನ್ಯ ಎಲ್ಲ ಸದಸ್ಯರಿಗೂ ಅಧಿಕಾರ ಇದೆ, ನಿಮಗೆ ಹಕ್ಕಿದೆ, ನೀವು ಮಾತಾಡಿ. ಆದ್ರೆ ರಾಜಕೀಯ ಪ್ರೇರಣೆಗೊಳಿಸಬೇಡಿ, ಜಾತಿಯನ್ನ ಬಳಸಬೇಡಿ.
ಮನುವಾದಿಗಳಿಗೆ ಏನ್ ಗೊತ್ತು ಅಂಬೇಡ್ಕರ್ ಬಗ್ಗೆ ಮಾತಾಡೋದಕ್ಕೆ? ನೀವು ಮನುವಾದಿಗಳು, ನೀವು ಮನುವಾದಿಗಳು.
ನೀವು ಇವನ್ನ ರಾಜಕಾರಣ ಬಳಸಬೇಡಿ.
ಮತ್ತೆ
ಅಲ್ಲ, ದಲಿತರು
ಗೋಬಿ ನಿಗಮದಲ್ಲಿ ಆದಾಗ, ತಾಂಡಾ ಅಭಿವೃದ್ಧಿ ನಿಗಮದಲ್ಲಿ ಆಗಿದಾಗ ದಲಿತರಲ್ವಾ ಅದು?
ಎಪ್ಪತ್ತೈದು ಬೇಕು. ಉಪಯೋಗ ಮಾಡಿದ್ಮೇಲೆ ನಾವು ಹೇಳಲೇಬೇಕಲ್ಲ.
ದಲಿತರಲ್ವಾ ಅದು? ಟ್ರಕ್ ಟರ್ಮಿನಲ್ ಆಗಿದ್ದು, ದೇವರಾಜ ಟ್ರಕ್ ಟರ್ಮಿನಲ್ ಆಗಿದ್ದು, ಸಿಬಿಐ ಇಡಿ ಹಿಂಗೆ ಬರ್ತದೆ.
ಅಲ್ಲ, ತಪ್ಪಾಗಿದ್ರೆ ನಿಮ್ ನಿಮ್ ಸರ್ಕಾರದ
ಮಾಡಿ, ಎಲ್ಲರೂ ಸಿಬಿಐ ತನಿಖೆ ಕೊಡಿ,
ತಪ್ಪಿಸ್ತರಿಗೆ ಶಿಕ್ಷೆ ಆಗ್ಲಿ,
ಎನ್ಕ್ವೈರಿ ಮಾಡಿ.
ಎಲ್ಲರೂ ಸಿಬಿಐ ತನಿಖೆ ಕೊಡಿ.
ಅದು ಯಾವುದೇ ಇದು ಆಗ್ಲಿ, ತಪ್ಪಿಸ್ರಿಗೆ ಶಿಕ್ಷೆ ಆಗ್ಲಿ, ಮುಖ್ಯಮಂತ್ರಿಗಳಿಗೆ ಏನು ಪಾಲಿಲ್ಲ.
ನೂರ ಎಂಬತ್ತೇಳು ಕೋಟಿ ಹೊಡೆದ ಸರಿ ಅಂತ
ಯತ್ನಾಳ್ ಅವರೇ,
ಆದ್ರೆ ಇಷ್ಟೇ ನೀವು ಮಾಡಬೇಕು.
ಹೇಳ್ತೀರಾ ನೀವು? ಹಂಗಾರೆ ನೂರ
ಮಿನಿಸ್ಟರ್ ಅವರೇ,
ಗೋಬಿ ನಿಗಮ, ತಾಂಡಾ ನಿಗಮ, ದೇವರಾಜ ಟ್ರಕ್ ಟರ್ಮಿನಲ್.
ಎಂಬತ್ತೇಳು ಕೋಟಿ ಮಾಡೋದು ಸರಿ ಅಂತ ಸಮರ್ಥನೆ ಮಾಡ್ಕೊತಾರದ?
ನಾವು ಅಧಿಕಾರದಾಗಿದ್ದಾಗ ಸಿಬಿಐ ಅಂದ್ರೆ ಕಾಂಗ್ರೆಸ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್. ಈಗ ಎಲೆಕ್ಟ್ರಲ್ ಬಾಂಡ್ಸ್ ನೋಡಿ ಗೊತ್ತಾಗುತ್ತೆ. Raid, income tax raid, electoral bond ಖರೀದಿ, ಸಿಬಿಐ ರೇಡು, ಎಲೆಕ್ಟ್ರಲ್ ಬಾಂಡ್ ಖರೀದಿ,
ಆ ಬೋವಿ Bhovi ಸಮಾಜ
We are not going to take any
ಇಡಿ ರೇಡು,
ಸರ್ಕಸ್ಕೊಂಡು
sandal.
Electoral bond ಖರೀದಿ,
ಈ ನೂರ ಎಂಬತ್ತೇಳು ಕೋಟಿ
We are not going to take any
ಕಾಂಟ್ರಾಕ್ಟು, ಮೆಗಾ
ಹಂಗಂದ್ರೆ ನೂರ ಎಂಬತ್ತೇಳು ಕೋಟಿದು
sandal.
ಕಾಂಟ್ರಾಕ್ಟು, ಎಲೆಕ್ಟ್ರಲ್
ಏನು
ಯಾವ ತನಿಖೆ ಆಗ್ಬಾರ್ದಾ?
ಬಾಂಡ್ ಖರೀದಿ ಎಲ್ಲಿದ್ದಾರೆ ನಿಮ್ದು?
ನಿಮಗೆ ನೂರ ಮೂವತ್ತಾರು ಜನರು ಕೊಟ್ಟಾರ, ತನಿಖೆ ಮಾಡ್ರಿ.
ಈಗ ಯತ್ನಾಳ್ ಅವರೇ, ಸನ್ಮಾನ್ಯ ಯತ್ನಾಳ್ ಅವರೇ,
ಬಿಜೆಪಿ ಹೊರಗೆ ಬರಲಿ, ನಮ್ಮ ಪಾರ್ಟಿನೂ ಸ್ವಚ್ಛ ಆಗ್ತದೆ.
I T ಅದಕ್ಕೂ ಕಳಿಸಿ ಅಂತ ಇರೋದು.
Ganganagar ನಿಮ್ ಪಾರ್ಟಿನೂ ಸ್ವಚ್ಛ ಮಾಡ್ಕೋರಿ.
ಈಗ.
I T.